Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ನಾವು 31ನೇ ತಾರೀಕು ನಮ್ಮೂರಲ್ಲಿ ಪೂಜಾ ಕಾರ್ಯಕ್ರಮ ಇತ್ತು ಹೊಸಳ್ಳಿನಲ್ಲಿ. ಅದು ಮುಗಿಸ್ಕೊಂಡು ಮತ್ತೆ ತುರಂಡಹಳ್ಳಿಗೆ ಹೋದ್ವಿ, KOLAR ತಾಲೂಕು ತುರಂಡಹಳ್ಳಿಗೆ. ಅಲ್ಲಿ ಮುಗಿಸ್ಕೊಂಡು ಬೆಳಗ್ಗಿನ ಜಾವ ಇವಾಗ ಇವತ್ತು ಗುರುವಾರ ಬೆಳಗಿನ ಜಾವ ನಾವು ಬರಬೇಕಾದ್ರೆ ಕೆಳಗಿನ ಮನೆಯವರು ಕಿರುವಣಿ ಗೋಪಾಲ್ ಅಂತಿದ್ದಾರೆ ಬಾಡಿಗೆಗೆ. ಅವರು ಅಣ್ಣ ಈ ಥರ ನಿಮ್ಮನೆ ಬಾಗಿಲು ತೆಗೆದಾಕಿದ್ದಾರೆ, ನೀವೇನಾದರೂ ರಾತ್ರಿ ಬಂದ್ರಾ, ಎಲ್ಲಿದ್ದೀರಾ ಅಂತ ಕೇಳಿದರು. ನಾವು ಇಲ್ಲ ಅಣ್ಣ ಇವಾಗ ಬರ್ತಾ ಇದ್ದೀವಿ.
ಎಲ್ಲಿದೆ ಸರ್ ನಿಮ್ಮ ಮನೆ? ಈ ಮನೆ ಎಲ್ಲಿರೋದು ಈಗ?
Manjunath colony.
Manjunath colony, Manjunath ನಗರ, ಮಂಜುನಾಥ್ ನಗರದಲ್ಲಿ ವಾಸವಾಗಿದ್ದೇವೆ.
Manjunath ನಗರ. ಹಾಂ ಹಾಂ, ಇದು ನಿಮ್ಮ ಸ್ವಂತ ಮನೆ?
ಇದು ಸ್ವಂತ ಮನೆಯೇ.
ಹಾಂ.
ಬಾಡಿಗೆ ಮನೆಯವರು ಕೆಳಗಡೆ ಬಾಡಿಗೆ ಮನೆಯವರಿದ್ದಾರೆ. ಅವರು ಇದ್ಕೊಂಡು ಅಣ್ಣ ಬಾಗಿಲು ತೆಗೆದಾಕಿದ್ದಾರೆ ನಿಮ್ಮ ಮನೆ, ನೀವೇನು ರಾತ್ರಿ ಬಂದ್ರ, ಎಲ್ಲಿದ್ದೀರಾ ಅಂತ ಕೇಳಿದರು. ಇಲ್ಲ ಅಣ್ಣ ನಾವು ಇವಾಗ ಬರ್ತಾ ಇದ್ದೀವಿ, ಇವಾಗ ಹೊರಟಿದ್ದೀವಿ 8 ಗಂಟೆಗೆ, 7:45 ಹೊರಟ್ವಿ, 8:30ಗೆಲ್ಲ ಅಲ್ಲಿರ್ತೀವಿ ಅಂತ ಹೇಳಿದೆ. ಹಣ ಬಾಗಿಲು ತೆಗೆದಾಕಿದ್ದಾರೆ, ಯಾರೋ ಏನೂ ಗೊತ್ತಿಲ್ಲ, ಅದು ಬಂದು ಬನ್ನಿ ನೋಡೋಣ ಅಂದರು. ಮತ್ತು ನಾವು ಬಂದು ಇಲ್ಲಿ ನೋಡಿದ ತಕ್ಷಣ ಫ್ರಂಟ್ ಬಾಗಿಲು ಮತ್ತು ಈ ಎರಡು ಬಾಗಿಲುಗಳು ಮುರಿದಾಕಿ ಮತ್ತು ಒಳಗಡೆ ಬಂದು ಲಾಕರ್ಗಳಲ್ಲಿರ್ತಕ್ಕಂಥ ಎಲ್ಲ ಅಮೌಂಟು ಮತ್ತು ಒಡವೆಯನ್ನು ಮತ್ತು ಬೆಳ್ಳಿ ಸಾಮಾನನ್ನು ಎಲ್ಲ ತಗೊಂಡು ನಾವು ಹೊರಟೋಗಿದ್ದಾರೆ.
ಮತ್ತು ಏನು ಮಾಡಿದ್ರು ಸರ್?
ಮತ್ತು ಪೊಲೀಸವರೆಲ್ಲ ಬಂದು ಮಾಜರಿಗೆ ಬಂದಿದ್ದರು. ಎಲ್ಲ ಅವ್ರಿಗೆ ಹೇಳಿ ತಿಳಿಸ್ಕೊಟ್ಟಿದ್ದೀವಿ ಎಲ್ಲ ವಿಷಯ.
ಯಾರ ಮೇಲೆ ಏನಾದ್ರು ಅನುಮಾನ ಇದೆಯಾ ಸರ್?
ನಮಗೆ ಅನುಮಾನ ಯಾರ ಮೇಲೂ ಗೊತ್ತಾಗ್ತಾಯಿಲ್ಲ.
ಹಾಂ, ಏನು ಹೇಳ್ತೀರಿ ಸರ್ ಪೊಲೀಸವ್ರಿಗೆ? ಏನು ಹೇಳ್ತೀರಿ? ಎಷ್ಟು ಚಿನ್ನ, ಎಷ್ಟು ಗ್ರಾಮ್ ಹೋಗಿದ್ರು?
ಚಿನ್ನ 650 ಗ್ರಾಮ್ ಚಿನ್ನ ಹೋಗಿದೆ, 1.5 kg ಬೆಳ್ಳಿ ಹೋಗಿದೆ ಸರ್. ಅಮೌಂಟು 3 ಲಕ್ಷ ರೂಪಾಯಿ ಅಮೌಂಟ್ ಹೋಗಿದೆ. ಇಷ್ಟು ಮಾತ್ರ.
ಬೇರೆ ಇನ್ನೇನಾದರೂ?
ಬೇರೆ ಇನ್ಯಾವುದು ಏನು ಹೋಗಿಲ್ಲ, ಇಷ್ಟೇ ಮೇಯ್ನು ಅವೇ, ಇಷ್ಟು ಮಾತ್ರ ಹೋಗಿದೆ.
ಕಂಪ್ಲೇಂಟ್ ಮಾಡಿದ್ದೀರಾ ಸರ್?
ಕಂಪ್ಲೇಂಟ್ ಮಾಡಿದ್ವಿ ಸರ್.
FIR ಆಗಿದೆ?
ಹ್ಞೂ, FIR ಆಗಿದೆ ಸರ್.
ಪೊಲೀಸವ್ರು ಯಾವ ಥರ ವ್ಯವಹರಿಸಿದ್ರು ಸರ್? ಪೊಲೀಸವ್ರು ಯಾವ ಥರ ವ್ಯವಹರಿಸಿದ್ರು
ಯಾವ ಥರ ವ್ಯವಹಾರ ವರ್ತಿಸಿದರು?
ಸರ್, ತಿಳಿಸ್ಕೊಡ್ತೀವಿ, ಹಿಡಿದು ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ನಿಮ್ಮ ವಸ್ತುಗಳನ್ನು ಫಿಂಗರ್ ಪ್ರಿಂಟು ಎಲ್ಲ ಬಂದರು, ಫಿಂಗರ್ ಪ್ರಿಂಟ್ ಬಾಗಿಲ ಮೇಲೆ ಎಲ್ಲನೂ ತೊಗೊಂಡ್ರು.
ಹಾಂ,
ನಾವು ಫಸ್ಟು ಒಳಗಡೆ ಬರಲಿಲ್ಲ, ಇದ್ಕೊಂಡು ನಮ್ಮ ಫ್ರೆಂಡು ರಾಧಾಕೃಷ್ಣ ಅಂತಿದ್ದಾರೆ, ಅವರಿದ್ದರು.
ನಾಯಿ ನಾಯಿ ಕೂಡ ಬಂದಿತ್ತು.
ಅವರು ನೀವು ಹೋಗಬೇಡಿ ಒಳಗಡೆಗೆ ಅಂತ ಹೇಳಿದರು. ಅವರು, ನಾವು ಮತ್ತು ನಮ್ಮ ಪ್ರೆಸಿಡೆಂಟು ಎಂಡಗಿರಪ್ಪರವರಿದ್ದಾರೆ, ಅವರು ನಾವು ಮೊದಲು ಒಳಗಡೆಗೆ ಅವರು ಬಂದರು. ಪೊಲೀಸವ್ರ ಜೊತೆಯಲ್ಲೇ ನಾವು ಬಂದು ನೋಡಿದ್ವಿ. ಲಾಕರ್ಗಳೆಲ್ಲ ಪೂರ್ತಿ ಕಿತ್ತಾಕಿ ಒಡವೆ ಮತ್ತು ದುಡ್ಡು ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್. 3 ಲಕ್ಷ ದುಡ್ಡು, 650 ಗ್ರಾಮು ಒಡವೆ, 1.5 kg ಬೆಳ್ಳಿ, ಇಷ್ಟು ಮಾತ್ರ ಕಳವಾಗಿದೆ ಸರ್ ನಮ್ಮ ಮನೆಯಲ್ಲಿ.
ಏನು ಹೇಳ್ತೀರಾ ಸರ್? ಈಗ ಕಳ್ತನಗಳು ಜಾಸ್ತಿ ಆಗ್ತಿದೆ ನಗರದಲ್ಲಿ. ಪೊಲೀಸ್ ಬೀಟ್ ಕಡಿಮೆ ಇದೆಯಾ, ಇಲ್ಲ ಪೊಲೀಸವರು ನಿಮ್ಮ ಇದಕ್ಕೆ ಬರೋದಿಲ್ವಾ? ಇಲ್ಲಿನ ವ್ಯವಸ್ಥೆಯ ಬಗ್ಗೆ, ಕಾನೂನು ಬಗ್ಗೆ ಏನು ಹೇಳ್ತೀರಾ ಅಂತ?
ನಮಗೇನು ಅಷ್ಟು ಐಡಿಯಾ ಬರ್ತಾಯಿಲ್ಲ, ಏನು ಹೇಳುವ ಇದು ಅಂತ.
ಅಲ್ಲ, ಎರಡು ಬಾಗಿಲು ಮುರ್ಕೊಂಡು ಬಂದಿದ್ದಾರೆ.
ಎರಡು ಬಾಗಿಲು ಮುರ್ಕೊಂಬಂದಿದ್ದಾರೆ, ಸೇಫ್ಟಿ ಬಾಗಿಲು ಪ್ಲಸ್ಸು ಇದು.
ಒಂದು ಸೇಫ್ಟಿ ಬಾಗಿಲಿದೆ, ಇನ್ನೊಂದು ಬಾಗಿಲು, ಎರಡು ಬಾಗಿಲು ಮುರ್ಕೊಂಡು ಬಂದಿದ್ದಾರೆ.
ಹ್ಞೂ ಸರ್.
ಈಗ ಯಾರಾದರೂ ಇಂಥ ಇದಾಗಿ ಎಷ್ಟು ಜನ ಬಂದಿದ್ರು ಏನೋ ಅಂತ ಏನಾದರೂ CC cam ಫುಟೇಜಲ್ಲಿ ಇದೆಯಾ?
ಇಲ್ಲ, CC ಕ್ಯಾಮ್ರಾದಲ್ಲಿ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ ಪೊಲೀಸರು. ಹ್ಞೂ, ಅಷ್ಟು ಬಿಟ್ಟರೆ ನಮಗೆ ಏನು ಐಡಿಯಾ ಬರ್ತಾಯಿಲ್ಲ
ಹಾಂ, ಈಗ ಏನು ಹೇಳ್ತೀರಾ ಸರ್? ಈ ಥರ ಘಟನೆ ಆಗಿದೆ, ಎಷ್ಟು ವರ್ಷಗಳಿಂದ ನೀವು ಮಾಸ್ಟರಾಗಿ ಕೆಲಸ ಮಾಡಿದ್ದೀರಾ, ಇಬ್ಬರು. ಈ ಥರ ಘಟನೆ ಆಗಿದೆ, ಏನು ಹೇಳ್ತೀರಾ ಇದಕ್ಕೆ?
ಸರ್. ನಾವಿಬ್ಬರು ಟೀಚರ್ಸು. ಏನೋ ಬರೋ ಸಂಬಳದಲ್ಲಿ ನಾವೆಲ್ಲ ಕೂಡಿಟ್ಕೊಂಡು ಈ ಥರ ಇದು ಮಾಡ್ಕೊಂಡಿದ್ದೀವಿ, ಒಡವೆ ಎಲ್ಲ ತೊಗೊಂಡಿದ್ದೀವಿ. ಆದಷ್ಟು ನಮ್ಮ ಮನೆಯಲ್ಲಿ ಕಳ್ಳತನ ಆಗಿದೆ. ನಮಗೆ ಪೊಲೀಸವ್ರ ಮೇಲೆ ಭರವಸೆ ಇದೆ, ಹಿಡಿದು ಕೊಟ್ಟು ನ್ಯಾಯ ಒದಗಿಸ್ಕೊಡ್ತೀರಾ ಅಂತ. ಅದಕ್ಕೆ ನಾವು ಪೊಲೀಸರ ಮೇಲೆ ಭರವಸೆ ಇಟ್ಟು ನಾವು ಸುಮ್ಮನೆ ಇದ್ದೀವಿ ಸರ್.
ಹೆಸರು TM Lakshmamma ಅಂತ. ನಾವು 30 ವರ್ಷಗಳಿಂದ ಸರ್ವಿಸ್ ಮಾಡಿಕೊಂಡು ಚೀಟಿಗೆ ಇದಾಕ್ಕೊಂಡು ಏನೋ ಅಷ್ಟಷ್ಟೇ ಸ್ವಲ್ಪ ಉಳಿಸ್ಕೊಂಡು ಸಂಪಾದನೆ ಮಾಡಿಕೊಂಡು ಅದು ಇದು ತೊಗೊಂಡಿದ್ವಿ. ಅದು ಈಗ ನಮ್ಮ ರಾತ್ರೋರಾತ್ರಿ ಬಂದು ಕಳ್ಳತನ ಮಾಡಿಕೊಂಡು ಹೋಗಿರೋದು ನಮಗೆ ಗೊತ್ತಿಲ್ಲ. ನಾವು ಈ ಥರ ಫಾರೆಸ್ಟ್ ಒಳಗಡೆ ಪೊಲೀಸವರು ಬಂದು ಎಲ್ಲ ನೋಡಿ ಮಹಜರು ಮಾಡಿಕೊಂಡು ಎಲ್ಲ ಹೋಗಿದ್ದಾರೆ.
ಪೊಲೀಸರು.
ಆದರೆ ದಯವಿಟ್ಟು ಅವರು ನಮಗೆ ಏನಾದರೂ ಸ್ವಲ್ಪ ಸಹಾಯ ಮಾಡಿದರೆ, ನಮ್ಮ ವ್ಯವಸ್ಥೆ ಮಾಡಿಕೊಟ್ರೆ ತುಂಬ ಒಳ್ಳೆಯದೇ ಆಗುತ್ತೆ.